ಮಹಾರಾಷ್ಟ್ರ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತಿರುವ ಪರಿಣಾಮ ಜಿಲ್ಲೆಯಲ್ಲಿ ಹರಿಯುತ್ತಿರುವ ಕೃಷ್ಣಾ ಹಾಗೂ ಘಟಪ್ರಭಾ ನದಿಗಳು ತುಂಬಿ ಹರಿಯುತ್ತಿದ್ದು, ಪ್ರವಾಹದ ಭೀತಿ ಎದುರಾಗಿದೆ. ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮವು ಘಟಪ್ರಭಾ ನದಿಯ ಪ್ರವಾಹದಿಂದ ತುತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪೂರ್ ಅವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಹನ್ನೆರಡು ಮನೆಗಳು ಪ್ರವಾಹಕ್ಕೆ ಒಳಗಾಗಿದ್ದು, ಅವುಗಳನ್ನು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಎಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಘಟಪ್ರಭಾ ನದಿಗೆ ಹರಿದು ಬರುತ್ತಿದೆ. ಆದರೂ ಸಹ ಪ್ರವಾಹ ಭೀತಿ ಇಲ್ಲ. ಆಲ್ಮಟ್ಟಿ ಜಲಾಶಯದಿಂದ ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಲಾಗುತ್ತಿದೆ ಎಂದರು. ಇದೇ ಸಮಯದಲ್ಲಿ ರಾಜಕೀಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಕೇಂದ್ರ ಸರ್ಕಾರ ತಾಯಿ ಧೋರಣೆ ಅನುಸರಿಸಬೇಕು, ಆದರೆ ಮಲತಾಯಿ ಧೋರಣೆ ಅನುಸರಿಸಲಾಗುತ್ತಿದೆ. ಬಿಹಾರ ಮತ್ತು ಆಂಧ್ರಕ್ಕೆ ಸರ್ಕಾರ ಉಳಿಸಿಕೊಳ್ಳಲು ಧಾರಾಳವಾಗಿ ಹಣ ಕೊಡುವುದು. ಇವತ್ತು ಭಯದ ವಾತಾವರಣದಲ್ಲಿ ಕೇಂದ್ರ ಸರ್ಕಾರ ನಡೆಯುತ್ತಿದೆ. ಯಾರು ಹೆದರಿಸುತ್ತಾರೆ ಅವರಿಗೆ ದುಡ್ಡು ಕೊಡೋದು, ಮಲತಾಯಿ ಧೋರಣೆ ಅನುಸರಿಸುವುದು ಮಾಡಲಾಗುತ್ತಿದೆ ಎಂದು ಕೇಂದ್ರ ಸರ್ಕಾರ ವಿರುದ್ಧ ಸಚಿವರು ವಾಗ್ದಾಳಿ ನಡೆಸಿದರು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಘಟಪ್ರಭಾ ನದಿಯಿಂದ ಈಗಲೇ ಮಿರ್ಜಿ ಗ್ರಾಮ ಒಂದು ಎಫೆಕ್ಟ್ ಆಗಿದೆ. ಅದರಲ್ಲಿ ಹತ್ತರಿಂದ ಹನ್ನೆರಡು ಇವತ್ತು ಕುಟುಂಬಗಳನ್ನು ಗಂಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಿ, ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಅವರಿಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಈಗ ಬರ್ತಕ್ಕಂಥದ್ದು ಇಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಘಟಪ್ರಭಾ ನದಿಗೆ ಬರ್ತಾ ಇದೆ. ಇಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ಅಂದರೆ ನಾಲ್ಕರಿಂದ ಐದು ಫೀಟ್ ಇನ್ನೂ ಎತ್ತರಕ್ಕೆ, ಸೆವೆಂಟಿ ಸಿಕ್ಸ್ ಸೆವೆಂಟಿ ಸಿಕ್ಸ್ ಇನ್ನೂ ಐದರಿಂದ ನಾಲ್ಕರಿಂದ ಐದು ಫೂಟ್ ಎತ್ತರ ಬರ್ಬೋದು ಹಾಗೆ ಅಂತಕ್ಕಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಸ್ಟೇಟ್ ಸರ್.
ಇನ್ಫ್ಲೋ ನಲ್ವತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾಯಿದೆ. ನಿನ್ನೆ ಫಿಫ್ಟಿ ಟೂ ಕ್ಯೂಸೆಕ್ಸ್ ನೀರು ಬರ್ತಕ್ಕಂಥದ್ದು ಇವತ್ತು ನಲ್ವತ್ತೆರಡು ಅಂದರೆ ಹತ್ತು ಸಾವಿರ ಕ್ಯೂಸೆಕ್ಸ್ ನೀರು ಕಡಿಮೆ ಆಗಿದೆ. ಆದ್ದರಿಂದ ಅಂತಹ ಭಯ ಪಡ್ತಕ್ಕಂಥದ್ದು ಅನ್ನಿಸ್ತಾ ಇಲ್ಲ. ಆದರೆ ಆಲ್ಮಟ್ಟಿ ಡ್ಯಾಮ್ನ ನೀರನ್ನು ಹೊರಗಡೆ ಬಿಡಲಿಕ್ಕೆ ಒಟ್ಟು ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ದೀವಿ. ಇನ್ನು ಹೆಚ್ಚಿಗೆ ಬಿಟ್ಟರೆ ಅದರದ್ದು ಎಫೆಕ್ಟ್ ಆಗೋದಿಲ್ಲ ಅಂತಕ್ಕಂಥ ಭಾವನೆ ನಂದು. ಈ ಡ್ಯಾಮಿನ ಮ್ಯಾನೇಜ್ಮೆಂಟ್ ಸರಿಯಾಗಾದರೆ ಸ್ವಲ್ಪ ಈ ಪ್ರವಾಹ ಭೀತಿಯಿಂದ ಸ್ವಲ್ಪ ನಾವು ಹೊರಗೆ ಬರ್ಬೋದು. ಆದಾಗ್ಯೂ ನಮ್ಮ ಆಡಳಿತ ಮಂಡಳಿ ಏನಿದೆ, ನಮ್ಮ ಅಧಿಕಾರಿಗಳು ಈಗಾಗಲೇ ಒಂದಲ್ಲ ಎರಡು ಸಲ ಎಲ್ಲ ಕಡೆ ಭೇಟಿ ನೀಡಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸ ಘಟಪ್ರಭಾ ನದಿಯಿಂದ ಆಗಿದೆ. ಕೇಂದ್ರ ಸರ್ಕಾರ ತಾಯಿ ಧೋರಣೆ ಇರಬೇಕು, ಮಲತಾಯಿ ಧೋರಣೆ ಇರಬಾರ್ದು. ಬಿಹಾರ್, ಆಂಧ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಧಾರಾಳವಾಗಿ ಹಣ ಕೊಡೋದು, ಇಂಥ ಭಯದ ವಾತಾವರಣದಲ್ಲಿ ಕೇಂದ್ರ ಸರ್ಕಾರ ಇವತ್ತು ನಡೀತಾ ಇದೆ. ಯಾರು ಹೆದರಿಸ್ತಾರೆ ಅವರು ದುಡ್ಡು ಕೊಡೋದು, ಯಾವ ಅವ್ರ ಪಕ್ಷದ ಸರ್ಕಾರ ಇಲ್ಲ ಅಲ್ಲಿ ಮಲತಾಯಿ ಧೋರಣೆ ತೋರೋದು, ಇದು ಸರಿಯಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಕ್ರಮಲ್ಲ. ಮೋದಿ ಸಾಹೇಬರು ದೇಶದ ಪ್ರಧಾನಿಗಳು, ಎಲ್ಲರನ್ನೂ ಸಮದೃಷ್ಟಿಯಿಂದ ಕಾಣ್ತಕ್ಕಂಥ ಪ್ರವೃತ್ತಿ ಅವರಲ್ಲಿ ಬೆಳಿಬೇಕು. ದೇಶದ ಪ್ರಧಾನಿ ಇರೋದ್ರಿಂದ ಆ ಭಾವನೆ ಬಂದರೆ ಈ ದೇಶಕ್ಕೆ ಅನುಕೂಲ ಆಗುತ್ತೆ. ಈ ಮಲತಾಯಿ ಧೋರಣೆ ಮಾಡೋಕ್ಕೋದ್ರೆ ಪಕ್ಷಕ್ಕೆ ಲಾಭ ಆಕತ್ತೋ ನಷ್ಟ ಆಕತ್ತೋ ಗೊತ್ತಿಲ್ಲ.
ಸ್ವಲ್ಪ ಹಿಂದೆ ತೋರಿ, ಕ್ಯಾಮ್ರಾ ಮುಂದೆ ಬರೋ ನೀ ಅಲ್ಲ.
ಮೋದಿ ಸಾಹೇಬರು ಪಕ್ಷಕ್ಕೆ ಲಾಭದಕ್ಕಿಂತಲೂ ದೇಶದ ಬಗ್ಗೆ ಗಮನ ಹರಿಸಿದ್ರೆ ಒಳ್ಳೆಯದು.
ರಾಜ್ಯದಲ್ಲಿ.
ಜಮಾ ಮಾಡುವ ವ್ಯವಸ್ಥೆ ಮಾಡಿದ್ದೀವಿ. ಮುಂದುವರೆದ ಮೂಲಭೂತ ಸೌಕರ್ಯಗಳು ಹಾನಿ ಉಂಟಾದರೆ ಅದನ್ನು ಕೂಡ ಸರ್ವೆ ಮಾಡಿ ಸರ್ಕಾರದ ಮಟ್ಟಕ್ಕೆ ತರ್ತೀವಿ. ಎಲ್ಲ ಅಧಿಕಾರಿಗಳಿಗೂ ಈಗಾಗಲೇ ಸೂಚನೆ ನೀಡಿರೋದ್ರಿಂದ ಅವರೆಲ್ಲ ಕೇಂದ್ರ ಸ್ಥಾನದಲ್ಲಿದ್ದು ಪ್ರವಾಹ ನಿರ್ವಹಣೆ ಮಾಡ್ತಿದ್ದಾರೆ. ಡ್ಯಾಮಿನವ್ರ ಜೊತೆ ಕೂಡ ನಾವು ಸಂಪರ್ಕದಲ್ಲಿ ಇದ್ದೀವಿ. ಆ ಒಂದು ಒಳಹರಿವು ಮತ್ತು ಹೊರಹರಿವನ್ನು ನೋಡ್ಕೊಂಡು ಜನರನ್ನ ಸ್ಥಳಾಂತರ ಮಾಡುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಜಿಲ್ಲಾಡಳಿತ ಎಲ್ಲ ರೀತಿಯಲ್ಲೂ ಸಮರ್ಥವಾಗಿ ಪ್ರವಾಹ ನಿರ್ವಹಣೆಯನ್ನು ಮಾಡುತ್ತೆ.
ಮೇಡಮ್, ಈಗ ಭಾಗಶಃ ಮನೆಗೆ ಎಷ್ಟು, ಪೂರ್ಣ ಪ್ರಮಾಣದ ಮನೆ ಬಿದ್ದರೆ ಪರಿಹಾರ ಹಾನಿ ಹಾನಿ ಆಗಿದೆ.
ಅದು N D R F guidelines ಏನಿದೆ ಅದ್ರಂಗೆ ಕೊಡ್ತೀವಿ. ಅದರ ಸರ್ವೆ ಆದ್ಮೇಲೆ ಗೊತ್ತಾಗುತ್ತೆ.
ಮೇಡಮ್, ಕ್ಯಾಮ್ರಾ ನೋಡ್ರಿ.
ಈಗ ನಮ್ಗೆ ಇನ್ನೂ ಮಾಹಿತಿ ಇಲ್ಲ.
ಕ್ಯಾಮ್ರಾ.
ಭಾಗಶಃ ಮನೆ ಆದರೂ ಫುಲ್ ಇದ್ರೆ ಹೋದ್ ಸರ್ತಿ ಒಂದ್ ಸರ್ತಿ ಮಾತ್ರ ನೀವು ಹೇಳಿದ ಐದು ಲಕ್ಷ ಕೊಡ್ತಾ ಇದ್ರು. ಈ ಸರ್ತಿ ಅದಕ್ಕೆ ಮತ್ತೆ ರಿನ್ಯೂವಲ್ ಆಗಿಲ್ಲ. ಈಗ ಏನಿದೆ ಗೈಡ್ಲೈನ್ಸ್ ಅದ್ರಂಗೆ ನಾವು ಕೊಡ್ತೀವಿ.
ಸರ್, ನಮ್ಮ ಲೋಗೋ.
ಮೇಡಮ್, ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ.